Hello friends, welcome to our YouTube channel Mahiti Kendra. Sleeper ಬಸ್ಗಳಲ್ಲಿ ಪ್ರಯಾಣ ಮಾಡೋರಿಗೆ ದೊಡ್ಡ ಸುದ್ದಿಯೊಂದು ಇದೆ. ಇದೀಗ NHRC ಹೊಸ ಆದೇಶವೊಂದನ್ನು ಈ ಬಗ್ಗೆ ನೀಡಿದೆ. ಒಂದು ವೇಳೆ ಈ ನಿಯಮ ಮುರಿದ್ರೆ ಬಸ್ ಸೇವೆ ಬಂದ್ ಕೂಡ ಆಗಲಿದೆ. ಹಾಗಿದ್ರೆ ಯಾವುದು ಆ ನಿಯಮ? ಈ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ನೀವು ದೂರ ಪ್ರಯಾಣಕ್ಕಾಗಿ ಸ್ಲೀಪರ್ ಬಸ್ಗಳನ್ನು ಬಳಸುವವರಾಗಿದ್ರೆ ಇಲ್ಲಿದೆ ನಿಮಗೆ ಪ್ರಮುಖ ಸುದ್ದಿ. ಸೊ ಪ್ರಯಾಣಿಕರ ಸುರಕ್ಷತೆಯನ್ನ ಕಡೆಗಣಿಸಿ ಸರ್ಕಾರಿ ನಿಯಮಗಳನ್ನು ಮುರಿಯುವಂತಹ ಎಲ್ಲ ಸ್ಲೀಪರ್ ಬಸ್ಗಳ ಓಡಾಟವನ್ನ ತಕ್ಷಣವೇ ನಿಲ್ಲಿಸುವಂತೆ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಅಂದ್ರೆ NHRC ರಾಜ್ಯ ಸರ್ಕಾರಗಳಿಗೆ ಕಟ್ಟುನಿಟ್ಟಿನ ಆದೇಶವನ್ನ ನೀಡಿದೆ. ಸೊ ಸ್ಲೀಪರ್ ಬಸ್ಗಳು ಕಡ್ಡಾಯವಾಗಿ ಪಾಲಿಸಬೇಕಾದಂತಹ ಕೇಂದ್ರ ಸರ್ಕಾರದ ಮೋಟಾರು ವಾಹನ ನಿಯಮಗಳನ್ನ ಮತ್ತು ಸುರಕ್ಷತಾ ಮಾನದಂಡಗಳನ್ನ ಗಾಳಿಗೆ ತೋರಿದ್ರೆ ಅಂತಹ ಬಸ್ಗಳ ಸೇವೆ ತಕ್ಷಣವೇ ನಿಲ್ಲಿಸಬೇಕು ಅಂತ ಹೇಳಿದೆ. ಸೊ ಸರಿಯಾದ ಸುರಕ್ಷತಾ ನಿಯಮಗಳಿಲ್ಲದ ಬಸ್ಗಳಲ್ಲಿ ಪ್ರಯಾಣಿಸುವುದು ಜನರ ಬದುಕುವ ಹಕ್ಕು ಅಂದ್ರೆ ರೈಟ್ ಟು ಲೈಫ್ ಮತ್ತೆ ಸುರಕ್ಷತೆಯ ಹಕ್ಕನ್ನು ಉಲ್ಲಂಘಿಸುತ್ತದೆ ಅಂತ ಹೇಳಿ NHRC ಇದೀಗ ಹೇಳಿದೆ. ಸೊ ಹಾಗಾಗಿ ಬಸ್ ಆಪರೇಟರ್ಗಳು ಪ್ರಯಾಣಿಕರ ಸುರಕ್ಷತೆ ಕುರಿತು ನಿಯಮಗಳನ್ನು ಸರಿಯಾಗಿ ಪಾಲಿಸ್ತಾ ಇಲ್ಲ ಅಂತ ಹೇಳಿ ಆಯೋಗಕ್ಕೆ ದೂರುಗಳು ಕೂಡ ಬಂದಿದ್ವು. ಸೊ ಯಾವೆಲ್ಲ ಬಸ್ಗಳು ನಿಯಮ ಮೀರಿವೆ ಎಂಬುದನ್ನು ಪರಿಶೀಲನೆ ನಡೆಸಿ ಅವುಗಳ ಓಡಾಟವನ್ನು ನಿಲ್ಲಿಸಲು ರಾಜ್ಯ ಸರ್ಕಾರ ತಕ್ಷಣ ಕ್ರಮವನ್ನು ಕೈಗೊಳ್ಳಬೇಕು. ಈ ಆದೇಶವನ್ನ ಪಾಲಿಸುವ ಕುರಿತು 4 ವಾರಗಳೊಳಗಡೆ ಏನು ಕ್ರಮವನ್ನು ತೆಗೆದುಕೊಂಡಿದ್ದೀರಿ ಎಂಬುದರ ವರದಿಯನ್ನು NHSRಗೆ ತಲುಪಿಸಬೇಕು. ಸೊ ನಿಯಮಗಳನ್ನು ಪದೇ ಪದೇ ಉಲ್ಲಂಘಿಸುವ ಬಸ್ಗಳ ಪರವಾನಗಿಯನ್ನೇ ರದ್ದು ಮಾಡುವ ಅಧಿಕಾರ ಇದೀಗ ರಾಜ್ಯ ಸರ್ಕಾರಕ್ಕೆ ಇದೆ ಅಂತ ಹೇಳಿ NHRC ಇದೀಗ ಸೂಚನೆ ನೀಡಿದೆ. ಸ್ನೇಹಿತರೆ, ಮಾಹಿತಿ ಇನ್ಫಾರ್ಮೇಟಿವ್ ಅನ್ಸಿದ್ರೆ ವಿಡಿಯೋಗೊಂದು ಲೈಕ್ ಅನ್ನು ಕೊಡಿ. ಅದೇ ರೀತಿ ಮತ್ತಷ್ಟು ಅಪ್ಡೇಟ್ಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.